ಇದೇ ತಿಂಗಳ ಹದಿನಾಲ್ಕರಂದು ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಉದ್ಘಾಟನೆಗೆ ಸಿದ್ಧವಿದ್ದ ಪ್ರತಿಮೆಯನ್ನ ಕಳೆದ ರಾತ್ರಿ ಭೂಮಾಫಿಯಾದವರು ಧ್ವಂಸ ಮಾಡಿ ಅಪಹರಿಸಿರುವ ಘಟನೆ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ ಖಾಜಿ ಸೊನ್ನೇನಹಳ್ಳಿಯಲ್ಲಿ ನಡೆದಿದೆ. ಈ ಹಿಂದೆ ಖಾಜಿ ಸೊನ್ನೇನಹಳ್ಳಿಯಲ್ಲಿರುವ ಮೂರು ಪಾಯಿಂಟ್ ಐದು ಎಕರೆ ಗ್ರಾಮ ಠಾಣಾ ಸರ್ಕಾರಿ ಭೂಮಿಯನ್ನ ಗ್ರಾಮದ ಮುಖಂಡರು ಕಬಳಿಸಿದ್ದು, ಈ ಪ್ರಕರಣ ಇತ್ಯರ್ಥವಾಗುವ ಮೊದಲೇ ಇದೀಗ ಯಾರೋ ಕಿಡಿಗೇಡಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಿಸಿದ್ದ ಭೂಮಿಯನ್ನ ಕಬಳಿಸಲು ಅಂಬೇಡ್ಕರ್ ಪ್ರತಿಮೆ ಧ್ವಂಸ ಮಾಡಿ ಅಪಹರಿಸಿದ್ದು, ಆದಷ್ಟು ಬೇಗನೆ ಅವರನ್ನ ಬಂಧಿಸಿ ನ್ಯಾಯ ಕಲ್ಪಿಸಬೇಕು ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಶೇಖರ್ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಮೋಹನ್ ರಾಜ್, ಭೀಮಾ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್, ಗ್ರಾಮಸ್ಥರಾದ ಹರೀಶ್, ವೇಣು ಸೇರಿದಂತೆ ಹಲವು ಮುಖಂಡರು ಸ್ಥಳಕ್ಕಾಗಮಿಸಿ ಪ್ರತಿಭಟನೆ ನಡೆಸಿ ಆದಷ್ಟು ಬೇಗನೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿ ಆರೋಪಿಗಳನ್ನ ಬಂಧಿಸಬೇಕು, ಇಲ್ಲದೆ ಹೋದಲ್ಲಿ ಕೃತ್ಯ ನಡೆದಿರುವ ಖಾಜಿ ಸೊನ್ನೇನಹಳ್ಳಿ ಗ್ರಾಮದಿಂದ ಕಾಡುಗುಡಿ ಪೊಲೀಸ್ ಠಾಣೆಯವರೆಗೂ ಕಾಲ್ನಡಿಗೆ ಜಾಥಾ ಮಾಡಿ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು.
ಗೆ ಸೇರಿದಂಥ ಕಾಯಿಸೊಣ್ಣನಹಳ್ಳಿ ಗ್ರಾಮದಲ್ಲಿ ಇವತ್ತು ದಲಿತರ ದಲಿತರಿಗೆ ಅನ್ಯಾಯವಾಗಿದೆ. ಅನ್ಯಾಯವಾಗಿರೋದು ನಾವು ಹದಿನೈದು ವರ್ಷಗಳಿಂದ ಸ ವರ್ಷ ವರ್ಷನೂ ಪೂರ್ತಿಯಾಗಿ ನಾವು ಸಂಭ್ರಮಣೆ ಮಾಡಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಪೂಜೆ ಮಾಡಿಕೊಂಡು ಹಾಗೂ ದಲಿತರೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ನಾವು ಇಲ್ಲಿ ವರ್ಷ ವರ್ಷನೂ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಭ್ರಮವನ್ನು ಎಲ್ಲ ಜನಾಂಗದವರು ಆಚರಿಸುತ್ತಾ ಇದ್ರಿ. ಇಲ್ಲಿ ಪೆಂಡಲ್ ಹಾಕ್ಕೊಂಡು ಹಾಗೂ ಮಕ್ಕಳು, ಮರಿ ಹೆಣ್ಮಕ್ಳು ಎಲ್ಲ ಮನೆಗಳವರೆಲ್ಲ ಸೇರಿ ಮಾಡ್ತಾಯಿದ್ರು. ಈ ಒಂದು ಎರಡು ವರ್ಷದಿಂದ ಈಚೆ ನಮ್ಮೂರಲ್ಲಿ ಈ ಭೂಮಾಫಿಯರು ಈ ಸರ್ಕಾರಿ ಜಾಗವನ್ನು ಅತಿಕ್ರಮಗೊಳಿಸಿದ್ದಾರೆ.
ಎಷ್ಟು ಜಾಗ ಏನು ಯಾರು
ಸುಮಾರು ಒಂದು ಮೂರುವರೆ ಎಕರೆ ಜಾಗ ಇದೆ, ಗ್ರಾಮ ಠಾಣಾ ಜಾಗ. ಅದನ್ನು ಅತಿಕ್ರಮಿಸಿದ್ದು ಫೋರ್ಜರಿ ಪೇಪರ್ ಮಾಡ್ಕೊಂಡು ನಾವು ಇಲ್ಲಿ ಪ್ರತಿಮೆ ಪ್ರತಿಷ್ಠಾಪಿಸಿದ್ದಿರ್ತೀರಿ.
ಕ್ಯಾಮ್ರಾ ನೋಡು.
ಆ ನಾವು ಇವಾಗ ಹದಿನಾಲ್ಕನೇ ತಾರೀಕು ಈ ತಿಂಗಳಲ್ಲಿ ಉದ್ಘಾಟನೆ ಮಾಡಿ ಸಂಭ್ರಮಾಚರಣೆ ಮಾಡಬೇಕು ಅಂತಿರ್ತೀವಿ.
ಉದ್ಘಾಟನೆ ಮಾಡಿ
ಆದರೆ ಊರಿನ ಯಾರೋ ಕಿಡಿಗೇಡಿಗಳು ಗ್ರಾಮಸ್ಥರಲ್ಲಿ ಈ ಥರ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಪ್ರತಿಮೆಯನ್ನು ಧ್ವಂಸ ಮಾಡಿದ್ದಾರೆ ಹಾಗೂ ಕಳುವು ಮಾಡಿದ್ದಾರೆ. ನಮಗೆ ಸ್ಟೇಷನಲ್ಲಿ ಹೋಗಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಾಹೇಬ್ರ ಮುಖಾಂತರ ಮನವಿ ಮಾಡಿದ್ದು, ಅವರು ನಮಗೆ ನಾಲ್ಕು ಗಂಟೆಯ ಒಳಗಡೆ ನಮಗೆ ಸೂಕ್ತ ಕ್ರಮ ಕೈಗೊಂಡು ನಿಮಗೆ ಅವ್ರನ್ನ ಒಪ್ಪಿಸ್ತೀರಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಎಲ್ಲ ಗ್ರಾಮಸ್ಥರು ಹಾಗೂ ನಾವು ದಲಿತ ಸಂಘಟನೆಗಳು ಅವ್ರನ್ನ ಬಂಧಿಸಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀರಿ. ಮಾಧ್ಯಮದ ಮಾಧ್ಯಮದೊಂದಿಗೆ ನಮ್ಮ ಅಧ್ಯಕ್ಷರಾದಂಥ ನಮ್ಮ ಸಂಘಟನೆ ಮೋಹನ್ ರಾಜ್ ಅವರು ಹಾಗೂ ಮುರುಗೇಶ್ ಸರ್ ಅವರು, ನಮ್ಮ ಕಾಯಿಸೊಣ್ಣನಹಳ್ಳಿ ಗ್ರಾಮಸ್ಥರು ಎಲ್ಲ ಸೇರಿ ಇಲ್ಲಿ ಬಂದು ತುಂಬ ಬೇಜಾರಿಂದ, ನೋವಿಂದ ನಮ್ಮ ವಿಶ್ವರತ್ನ, ವಿಶ್ವ ಗುರು ಆದಂಥ, ವಿಶ್ವ ಸಾಹೇಬರಾದಂಥ ನಮ್ಮ ಅಂಬೇಡ್ಕರ್ ಅವರಿಗೆ ತುಂಬ ಅನ್ಯಾಯ ಆಗಿರೋದ್ರಿಂದ ನಾವು ಇದ್ದು ಸತ್ತ ಹಾಗೆ ಈ ಥರ ನಮ್ಮೂರಿನಲ್ಲಿ ಗ್ರಾಮದಲ್ಲಿ ಆಗಿರತಕ್ಕಂಥ ತುಂಬ ಬೇಸರವಾಗಿ ನಾವು ತುಂಬ ಬೇಸರವಾಗಿ ಕೇಳಿಕೊಳ್ತಾ ಇದ್ದೇವೆ, ನಮಗೆ ನ್ಯಾಯ ದೊರಕ ದೊರಕಿಸ್ಕೊಡ್ಬೇಕು ಅಂತ.
ಸರ್. ಸರ್, ಈಗ ಮಾಡಿದ್ರಿ.
ಪಂಚಾಯಿತಿ ಕಡೆಯಿಂದ ನಾವು ಪಂಚಾಯಿತಿ ಸದಸ್ಯರು, ಮೆಂಬರ್ ಎಸ್ ಸೋಮಶೇಖರ್ ಅಂತ, ನಾವು ಪಂಚಾಯತಿಯಿಂದ ರೆಸಲ್ಯೂಷನ್ ಕಾಪಿನೂ ಕೊಟ್ಟಿದ್ದಾರೆ, ಈ ಜಾಗಕ್ಕೆ ಅನುಮತಿನೂ ಕೊಟ್ಟಿದ್ದಾರೆ.
ಮುಂದೆ ಬಾ. ಹ್ಞೂ. ಯಾವಾಗ? ಹ್ಞೂ
ಇದು ಅನುಮತಿ ಕೊಟ್ಟು ಎರಡು ವರ್ಷ ಆಗೈತೆ ಕೊಟ್ಟು.
ಹ್ಞೂ.
ನಾವು ಅನುಮತಿ ಪಡೆದೇ ನಾವು ಇಲ್ಲಿ ಎಲ್ಲ ಸಂಭ್ರಮಾಚರಣೆ ಮಾಡ್ತಾ ಇರೋದು. ಸುಮಾರು ಪೂರ್ವಿಕರಿಂದ ಹದಿನೈದು ವರ್ಷದಿಂದನೂ ನಾವು ಮಾಡ್ತಾನೇ ಇದ್ದೀರಿ
ಎಷ್ಟು ಜಾಗ ಎಷ್ಟು ಜಾಗ ಅದು ಸರ್ ಇದು ಮಾಡ್ಕೊಂಡು?
ಸರ್. ಇಲ್ಲಿ ನೂರಕ್ಕೆ ನೂರು ಜಾಗ ರಿಸರ್ವ್ ಮಾಡ್ಕೊಂಡು
ಈಗ ಬೇರೆ ಹೇಳಿದ್ರಿ ಮೂರುವರೆ ಎಕರೆ, ಅದ್ರ ಬಗ್ಗೆ ಏನು ಪ್ರೊಸೆಸ್ ಆಗಿದೆ ಅಂತ?
ಸರ್.
ಯಾಕಂದ್ರೆ ನೀವು ಪಂಚಾಯತ್
ಇದು ಆಲ್ರೆಡಿ ಮೂರುವರೆ ಎಕರೆ ಬಂದು ಲ್ಯಾಂಡ್ ರಾಬ್ರಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ, ಇ ಒ ಆಫೀಸಲ್ಲಿನೂ ಕೇಸ್ ನಡೀತಾ ಇದೆ. ಇದ್ರಕ್ಕೆ ಸಾಕಷ್ಟು ತುಂಬ ಜನ ನಮ್ಗೆ ಸಪೋರ್ಟ್ ಸಾಥ್ ನೀಡಿ ಎಲ್ಲ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ವೈನಾರಾಯಣ ಸ್ವಾಮಿ ಅನ್ನೋರು ಮುಂದೆ ನಿಂತು ಕೇಸು ಹಾಕಿ ಎಲ್ಲ ನಡೆಸ್ತಾ ಇದ್ದಾರೆ.
ಆ ಜಾಗ ಎಲ್ಲ ಜನಾಂಗದವ್ರಿಗೂ ರಿಸರ್ವ್ ಮಾಡಿದ್ದಾರೆ.
ಜನಾಂಗದವ್ರಿಗೂ ಎಲ್ಲ ಜಾತಿಯವ್ರಿಗೂ ಇಲ್ಲಿ ಮೀಸಲಿಡುವಂಥ ಜಾಗನೇ ಸರ್ಕಾರಿನೇ. ಇಲ್ಲಿ ಆಡು ಬೆಳೆದಂಥ ಮಕ್ಕಳು, ನಾವು ಮಕ್ಕಳಿಂದನೂ ನೋಡ್ತಾ ಇದ್ದೀರಿ, ಇದೆಲ್ಲ ಸರ್ಕಾರಿ ಜಾಗನೇ. ಹಾಗೂ ಒತ್ತುವರಿ ಮಾಡಿಕೊಂಡು ಫೋರ್ಜರಿ ಪೇಪರ್ಗಳು ಮಾಡ್ಕೊಂಡು ತುಂಬ ತೊಂದರೆ ಕೊಡ್ತಾ ಇದ್ದಾರೆ ನೋಡಿ.
ಭವನಗಳು ಕಟ್ಟಿದ್ದಾರೆ, ಟೆಂಪಲ್ ಕಟ್ಟಿದ್ದಾರೆ. ಹೆಸರು ಹೇಳ್ಬೋದು ಯಾವ್ದನಂತ?
ಇಪ್ಪತ್ತು ವರ್ಷದಿಂದ ಇಲ್ಲಿ ಭವನಗಳು ನೋಡಿ, ಇಲ್ಲಿ ಭವನ ಕಟ್ಟಿದ್ದಾರೆ, ಅಲ್ಲಿ ಕಾಳಕಮ್ಮ ದೇವಸ್ಥಾನ ಇದೆ, ಆ ಕನಕನ ಭವನ ದೇವಸ್ಥಾನ ಇದೆ, ಅಲ್ಲಿ ಅಂಬೇಡ್ಕರ್ ಬೋ ಭವನ ಬೋರ್ಡು ಎಲ್ಲ ಇದೆ ನೋಡಿ.
ಅಷ್ಟಾದರೂ ಒತ್ತು
ಇದು ನೂರೈವತ್ತು ಇನ್ನೂರು ವರ್ಷದಿಂದ ಹುಣಸೆ ಮರ ಹರಾಜು ಪಂಚಾಯತಿನಲ್ಲಿ ಹರಾಜು ಕೂಗ್ತಾ ಇದ್ದಿದ್ದು. ಹುಣಸೆ ಮರಗಳಲ್ಲೆಲ್ಲ ಪಂಚಾಯತಿನಿಂದನೇ ಹರಾಜು ಕೂಗಿ ಮಾರಾಟ ಮಾಡ್ತಾ ಇದ್ರು. ಈ ಥರ ಎಲ್ಲ ಪ್ರೂಫ್ ಇದೆ. ಹಾಗೂ ಮೋಸ ಮಾಡ್ತಾ ಇದ್ದಾರೆ
ಯಾರಂತ ಏನು ಹೆಸರು ಹೇಳ್ಬೋದಾ? ಇನ್ವೈಟೆಡ್ ಆಗಿದ್ದು.
ಸರ್. ಊರಿನ ಗ್ರಾಮಸ್ಥರೇ ಇದ್ದಿದ್ದು, ಒಬ್ಬರು ನಾಗೇಂದ್ರ ಅಂದ್ಬಿಟ್ಟು, ಇನ್ನೊಬ್ಬರು ಮಂಜುನಾಥ್ ಅಂದ್ಬಿಟ್ಟು, ಇವರು ಮಾಡಿದ್ದಾರೆ.
ಓಕೆ.